ಇತ್ತೀಚೆಗೆ ಕಾಡು ಪ್ರಾಣಿಗಳು ಜನವಸತಿ ಪ್ರದೇಶಕ್ಕೆ ಬರುತ್ತಿರುವಂತಹ ಘಟನೆ ಹೆಚ್ಚಾಗಿ ಕಂಡುಬರುತ್ತವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಧಾರವಾಡ ಜಿಲ್ಲೆಯಲ್ಲಿ ಹುಲಿಯೊಂದು ಕಾಣಿಸಿಕೊಂಡಿದೆ. ಕಲಘಟಗಿ ತಾಲೂಕಿನ ಹುಲಕುಪ್ಪ ಕ್ರಾಸ್ ಬಳಿ ಹುಲಿ ಏಕಾಏಕಿ ರಸ್ತೆಗೆ ಬಂದು ಜನರನ್ನ ಬೆಚ್ಚಿ ಬೀಳಿಸಿದೆ. ಧಾರವಾಡದಿಂದ ಹಳಿಯಾಳ ಕಡೆ ಹೋಗುವ ಮುಖ್ಯ ಮಾರ್ಗದಲ್ಲಿ ಈ ಘಟನೆ ನಡೆದಿದ್ದು, ಹುಲಿಯನ್ನ ನೋಡಿ ಬೈಕ್ ಸವಾರರು ತಕ್ಷಣ ಬೈಕ್ ನಿಲ್ಲಿಸಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅರಣ್ಯ ಬಿಟ್ಟು ರಸ್ತೆಯತ್ತ ಬಂದಂತಹ ಹುಲಿ ಇದೀಗ ಆ ಪ್ರದೇಶದಲ್ಲಿ ಭಯದ ವಾತಾವರಣ ನಿರ್ಮಿಸಿದೆ. ಅರಣ್ಯ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
उभा राहिला तर.
नाही तर आमच्या गाडी.
अरे बापरे, किती मोठा आहे.
हा ना, हा ना. अरे बापरे, हा माणूस. अरे जा आता.
अरे बापरे, किती मोठा आहे.
हा ना, हा ना. अरे बापरे, हा माणूस. अरे जा आता.
कशाला थांबला मूर्ख पोरगा?
नाही, गाडीवर हमला नाही करतो, उभा राहिला तर.
नाही तर आमच्या गाडीत येऊन जा म्हणा.
अरे जाणार रे, ए पोरा.
नाही, धावतो तो, धावते.
belagavi ಜಿಲ್ಲೆ ಖಾನಾಪುರ ತಾಲೂಕಿನ ಹಲಶಿ ಸಮೀಪ ಮಾಚಿಗಡ ಎಂಬ ಗ್ರಾಮದಲ್ಲಿ ಕರಡಿ ಕಾಣಿಸಿಕೊಂಡಿದೆ. ಸೋಮವಾರ ಬೆಳಗ್ಗಿನ ಜಾವ 4:30 ಒಂದು ಸುಮಾರಿಗೆ ಕಾಡು ಕರಡಿ ಓಡಾಡಿದೆ. ಕರಡಿ ಕಂಡು ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಮೂಡಿದೆ. ಕರಡಿಯ ಚಲನವನ್ನ ಗ್ರಾಮ ಪಂಚಾಯಿತಿ ಕಚೇರಿ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕಾಡಾನೆ ದಾಳಿಯಿಂದ ಭಯಗೊಂಡಿದ್ದಂತಹ ಸಾರ್ವಜನಿಕರು ಕರಡಿಯ ದರ್ಶನದಿಂದ ಭಯಭೀತರಾಗಿದ್ದಾರೆ. ತಕ್ಷಣವೇ ಕರಡಿಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.